ಮಕ್ಕಳ, ಇವಾಗ ನೋಡಿ, ಹೊಟ್ಟೆ ತುಂಬಿದ್ದೇನೋ ಆಯ್ತು. ಒಳ್ಳೆ ಕಾಡ್ ಕೋಳಿ ಸಿಕ್ತು, ಕುಡ್ದಾಯ್ತು, ತಿಂದಾಯ್ತು. ಇವಾಗ ಎಲ್ಲರೂ ಹಂಚ್ಕೊಂಡು ಇವಾಗ ನಡೀರಿ, ತುದಿ ಬೆಟ್ಟಕ್ಕೆ ಹತ್ತಿ ನಿಧಿ ಹುಡ್ಕಣ ಕಣ್ರೋ. ಇಲ್ಲಿಗೆ ನಾನು ಬಂದಿರೋದೇ ನಿಧಿ ಹುಡ್ಕಕ್ಕೆ ಅಲ್ವಾ? ಅಲ್ಲಿ ಇಲ್ಲಿ ಟೈಮ್ ಎಲ್ಲ ವೇಸ್ಟ್ ಮಾಡ್ತಿದ್ರೆ ಆಗಲ್ಲ. ನಿಧಿನ ಹಂಗೆ ಈಸಿಯಾಗಿ ಸಿಗಲ್ಲ. ಮಣ್ಣೆಲ್ಲ ಕೆತ್ತಬೇಕು, ಕೆತ್ತಿದ್ರೆ ಭೂಮಿ ಒಳಗಡೆ ನಿಧಿ ಸಿಗೋದು. ನಡೀರವ, ಬೇಗ ಹೋಗೋಣ ಮೇಲ್ಗಡೆ. ಅಜ್ಜಿ, ಹತ್ತಣ. ಇವಾಗ ಚಿಕನ್ ತಿಂದು, ಅದು ಕಾಡ್ ಕೋಳಿ ಚಿಕನ್ ತಿಂದು ಹೊಟ್ಟೆ ತುಂಬಿ ಸ್ಟ್ರಾಂಗ್ ಆಗ್ಬಿಟ್ಟೆ ನಾನು. ಊರಿನ ಕೋಳಿಗಿಂತನೂ ಕಾಡ್ ಕೋಳಿ ಒಳ್ಳೆ ರುಚಿ, ಆಮೇಲೆ ಒಳ್ಳೆ ಶಕ್ತಿ ಕೊಡ್ತು ಬಿಡು. ನಡಿ ನಡಿ, ಇವಾಗ ಹತ್ತಣ. ಛೀ, ನಾವೆಲ್ಲ ಚಿಕನ್ ಅನ್ನ ನಮ್ ಪಾಲಿಗೆ ಬಂದಿದ್ದೀನಲ್ಲ ಖಾಲಿ ಮಾಡಿದ್ವಿ. ಆದ್ರೆ ನೀನ್ ಯಾಕಜ್ಜಿ ಒಂದ್ ಲೆಗ್ ಪೀಸ್ ಇಟ್ಕೊಂಡಿದೀಯ ಕೈಯಲ್ಲಿ? ಓ, ಇದಾ? ಮೇಲ್ಗಡೆ ಹತ್ತದ ಮೇಲೆ ನಂಗೆ ಹಸುವಾದ್ರೆ ಅದಕ್ಕೆ ತಿನ್ನೋಣ ಅಂತ ಇಟ್ಕೊಂಡಿದೀನಿ ಕಣವ. ನಾನು ಹೋಗಿ ಕುತ್ಕೊಂಡು ಆರಾಮಾಗಿ ಇದನ್ನ ತಿಂತ ಕುತ್ಕೊಂತೀನಿ. ನೀವು ಆಲದ ಮರ ಅಂದಲ್ಲ, ಆ ಆಲದ ಮರದ ಹತ್ರ ಮಣ್ಣೆಲ್ಲ ಕೆಪ್ಕಿ ಕೆಪ್ಕಿ ತೆಗಿತಾ ಇರಿ. ಆ ಗ್ಯಾಪಲ್ಲಿ ನಾನ್ ತಿನ್ಕೊಳಕ್ ಸರಿ ಆಗುತ್ತೆ ಅಂತ ಇಟ್ಕೊಂಡಿದೀನಿ. ಆಹಾ, ಚುಪ್ಪಿ, ನೋಡು ನಿಮ್ಮ ಅಜ್ಜಿ ಏನ್ ಟ್ಯಾಲೆಂಟೆಡ್. ಇವಾಗ ನಡೀರಿ ನಡೀರಿ ಬೇಗ, ಟೈಮ್ ಎಲ್ಲ ವೇಸ್ಟ್ ಮಾಡಂಗಿಲ್ಲ. ಎವ್ರಿವನ್. ಚುಪ್ಪಿ, ಇವಾಗ ಇಷ್ಟೊತ್ತು ಟ್ರೆಕ್ಕಿಂಗ್ ಮಾಡಿದ್ದಾಯ್ತು. ಹೊಟ್ಟೆ ಹಸು ಅಂತ ಹೇಳ್ದಾಗ ಸರಿಯಾದ ಟೈಮಿಗೆ ಕೋಳಿ ಏನೋ ಸಿಕ್ತು, ತಿಂದ್ವಿ, ಹೊಟ್ಟೆನೂ ತುಂಬ್ತು. ಇವಾಗ ಏನೇ ಮಾಡೋದು? ಅಜ್ಜಿ ನಿಧಿಗೋಸ್ಕರ ವೇಟಿಂಗು. ನಿಧಿ ಸಿಗ್ಲಿಲ್ಲ ಅಂದ್ರೆ ಏನೇ ಮಾಡೋದು ಇವಾಗ? ನಮಗೆ ಅಜ್ಜಿ ಬೈಯಲ್ವಾ, ಸುಳ್ಳು ಹೇಳ್ಬಿಟ್ಟು ಇಲ್ಲಿವರೆಗೂ ಕರ್ಕ ಬಂದ್ರಿ ಅಂತ? ಗಿರೀಶ, ಅದೇನಾಗುತ್ತೆ ಅಂತ ನೋಡ್ಕೊಂಡ್ರಾಯ್ತು. ಇವಾಗ ನಡೀರಿ, ಪೀಕಿಗೆ ಹ- ಹತ್ತಣ. ಅಲ್ಲಿ ಆಲದ ಮರ ಯಾವ್ದಾದ್ರು ಸಿಗುತ್ತಾ ಅಂತ ನೋಡೋಣ. ಅಜ್ಜಿಗೆ ಇವಾಗ ಸದ್ಯಕ್ಕೆ ಆಲದ ಮರನಾದ್ರೂ ಹುಡುಕ್ಬಿಟ್ಟು ತೋರಿಸ್ಬೇಕಲ್ವೇನೋ, ಇದೇ ಆಲದ ಮರ ಅಂತ. ಆಲದ ಮರ ಸಿಗ್ಲಿಲ್ಲ ಅಂದ್ರೆ ಏನೇ ಮಾಡೋದು ಚುಪ್ಪಿ? ಅದೇನೋ ಯೋಚನೆ ಮಾಡ್ತೀನಿ, ಬನ್ನಿ ಇವಾಗ ಹೋಗೋಣ. ಅಯ್ಯೋ ದೇವ್ರೆ, ಇಷ್ಟು ಎತ್ತರದವರೆಗೂ ಹತ್ಬಿಟ್ಟು ಬಂದಿದೀವಿ, ಇಲ್ಲಿ ಆಲದ ಮರನೇ ಕಾಣಿಸ್ತಿಲ್ವಲ್ಲ. ಮುಂದಕ್ಕಿನ್ನು ಹೋಗೋಣ ಅಂದ್ರೆ ದಾರಿನೂ ಇಲ್ಲ. ಇಲ್ಲೊಂದು ಆಲದ ಮರ ಇರ್ಬೇಕಿತ್ತು. ಚುಪ್ಪಿ ಅಷ್ಟಲ್ದಲ್ಲೇ ಹೇಳ್ತಾವಳೆ ಆಲದ ಮರದ ಹತ್ರ ನಿಧಿ ಇದೆ ಅಂತ. ಹ್ಞೂ, ನನಗೆ ಯಾಕೋ ಆಲದ ಮರನೇ ಕಾಣಿಸ್ತಿಲ್ಲ. ಏನಪ್ಪ ಮಾಡೋದು? ಹ್ಞೂ, ನಿಧಿ ಹುಡ್ಕಕ್ ಬಂದವ್ರು ಆಲದ ಮರ ಸಮೇತ ತಗೊಂಡ್ ಹೋಗ್ಬಿಟ್ರ ಏನ್ ಕತೆ? ಏ ಚುಪ್ಪಿ, ಬಾ ಬಾ, ಬೇಗ ಬಾ ಇಲ್ಲಿ. ಇಲ್ಲಿ ನೋಡೆ, ಇಲ್ಲಿ ಇಲ್ಲಿ ಯಾವ್ದು ಆಲದ ಮರನೇ ಇಲ್ಲ. ಇವಾಗ ಏನೇ ಮಾಡೋದು ಚುಪ್ಪಿ? ಅಯ್ಯೋ, ನಾನು ಎಷ್ಟು ಆಸೆಯಾಗಿ ಬಂದೀನಿ. ಇಲ್ಲೊಂದು ಆಲದ ಮರ ಸಿಗುತ್ತೆ ದೊಡ್ಡದು, ಅದ್ರ ಕೆಳಗಡೆ ಕೂತ್ಕೊಂಡು ಮಣ್ಣನ್ನೆಲ್ಲ ಕ್ಯಾಬಕ್ಬೋದು, ಕ್ಯಾಪ್ಕಿ ಚಿನ್ನ ತಗೋಬೋದು ಅಂತ ನೋಡಿದ್ರೆ ಇಲ್ಲಿ ನಂಗೆ ಫಸ್ಟಿಗೆ ಆಲದ ಮರನೇ ಸಿಕ್ತಿಲ್ವಲ್ಲ. ಈಗ ಆಲದ ಮರ ಎಲ್ಲಿದೆ ಹೇಳು? ಆ, ಅಜ್ಜಿ, ಹೇಳಜ್ಜಿ. ಏನ್ ಹೇಳೋದು? ಫಸ್ಟ್ ಇಲ್ಲಿ ಆಲದ ಮರ ಎಲ್ಲೈತೆ ಹೇಳು. ನನಗಂತೂ ತಲೆ ಕೆಟ್ಟೋಗ್ತೈತೆ, ಆಲದ ಮರನೇ ಕಾಣಿಸ್ತಿಲ್ವಲ್ಲ. ಅಜ್ಜಿ, ಅದು ಅದು ಏನದು ಅದು ಅಂತಿದ್ಯಲ್ಲ, ಹೇಳವ ಚುಪ್ಪಿ, ಎಲ್ಲೋಯ್ತು ಆಲದ ಮರ? ಗುಡ್ಡದ ಮೇಲೆ ಆಲದ ಮರ ಐತೆ ಅಂತ ನೀನೇ ತಾನೇ ಹೇಳಿದ್ದು, ಯಾರೋ ಹೇಳ್ತಿದ್ದಾರೆ ಅಂತ ಕೇಳಿಸ್ಕೊಂಡು. ಇವಾಗ ಎಲ್ಲಿಂದ ಸ್ಟಾರ್ಟ್ ಮಾಡೋದು ಕೆತ್ತಕ್ಕೆ? ಆ, ನಾವು ಇಡೀ ಕಾಡನ್ನೇ ಕೆತ್ತಿ ಕೆತ್ತಿ ನಿಧಿ ಹುಡ್ಕಕ್ಕಾಗಲ್ಲ. ಆಲದ ಮರ ಯಾವುದು ಅಂತ ಸಿಕ್ಬಿಟ್ರೆ ಅದ್ರ ಕೆಳಗಡೆ ಎಲ್ಲ ಅಗದ್ಬಿಟ್ಟು ನೋಡ್ಬೋದು. ಜಿ, ಆಲದ ಮರ ತಾನೇ ಇಲ್ಲೇ ನೋಡಜ್ಜಿ, ನಿನ್ ರೈಟ್ ಹ್ಯಾಂಡ್ ಸೈಡ್ ಒಂದು ಆಲದ ಮರ ಇದೆಯಲ್ಲ.
ಆ? ಇದು ಆಲದ ಮರನಾ? ಹ್ಞೂ ಅಜ್ಜಿ, ಕಾಡಿನ ಆಲದ ಮರ ಹಿಂಗೆ ಇರುತ್ತೆ. ಏನ್ ಊರಲ್ಲಿ ಸಿಗಾಗ ಆಲ್ ಆಲದ ಮರ ತರ ಅನ್ಕೊಂಡಿದ್ಯಾ? ಕಾಡ್ ಕೋಳಿಗೂ ಮತ್ತೆ ಊರಿನ ಕೋಳಿಗೂ ಹೆಂಗ್ ಡಿಫ್ರೆನ್ಸ್ ಇದೆ, ಅದೇ ತರ ಊರಿನ ಆಲದ ಮರಕ್ಕೂ ಕಾಡಿನ ಆಲದ ಮರಕ್ಕೂ ಡಿಫ್ರೆನ್ಸ್ ಇರುತ್ತೆ ಅಜ್ಜಿ. ಊರಿನ ಕೋಳಿ ದಪ್ಪ ದಪ್ಪಕ್ಕಿರುತ್ತೆ, ಕಾಡ್ ಕೋಳಿ ಸಣ್ಣ ಕೊಣಿಕೊಂಡಿರುತ್ತೆ. ಅದೇ ತರ ಅಜ್ಜಿ, ಊರಿನ ಆಲದ ಮರ ದೊಡ್ಡದಾಗಿ ಅಗಳ ಇರುತ್ತೆ, ಅದೇ ಕಾಡಿನ ಆಲದ ಮರ ಸಣ್ಣ ಕೊಣಿಕೊಂಡೋಗಿರುತ್ತೆ. ಸೇಮ್ ಟು ಸೇಮ್ ಕಾಡ್ ಕೋಳಿ ತರನೇ. ಆಮೇಲೆ ಕಾಡ್ ಕುರಿನೂ ಹಂಗೆ ತಾನೇ ಸಣ್ಣಕ್ಕಿರುತ್ತೆ, ಊರಿನ ಕುರಿ ದಪ್ಪ ದಪ್ಪಕ್ಕಿರುತ್ತಲ್ವಾ? ಅದಕ್ಕೆ ನೋಡು, ಈ ಮರಕ್ಕೆ ಒಳ್ಳೆ ಊಟ ಸಿಗ್ದಲೆ ಒಣಗ್ಕೊಂಡು ಹೋಗ್ಬಿಟ್ಟಿದೆ ಅಜ್ಜಿ. ಇದೇ ಆಲದ ಮರ. ಓ, ಹಂಗಾರೆ ಇದೇ ಆಲದ ಮರನಾ? ಓ, ನಂಗಂತೂ ಫುಲ್ ಟೆನ್ಷನ್ ಆಗ್ಬಿಡ್ತು ಕಣವ, ಯಾವ್ದ್ರ ಕೆಳಗಡೆ ಅಗ್ಗಿಯೋದು, ಎಲ್ಲಿ ಅಗದ್ಬಿಟ್ರು ಚಿನ್ನ ತೆಗಿಯೋದು ಅಂತ. ಓ, ನನ್ಗೆ ಎಲ್ಲೋಯ್ತು ಆಲದ ಮರ ಅಂತ ಟೆನ್ಷನ್ ಆಗ್ಬಿಟ್ಟೆ. ಇದೆ ಅಂತ ಗೊತ್ತಾಯ್ತಲ್ಲ ಬಿಡು, ಒಳ್ಳೇದಾಯ್ತು. ಆ, ತಗೊಳ್ಳಿ ಇವಾಗ ಆ ಥರ ಎಲ್ಲ ತಗೊಂಡು ಈ ಮರದ ಕೆಳಗಡೆ ಅಗಿಯಕ್ ಶುರು ಮಾಡಿ. ಸರಿ, ಇವಾಗ ನೀವೆಲ್ಲರೂ ಕೆಲಸ ಶುರು ಮಾಡ್ಕೊಳ್ಳಿ. ಬೇಗ ಎಲ್ಲರೂ ತಗೊಳ್ಳಿ, ಆ ಥರ ಅಗ್ಯಕ್ ಶುರು ಮಾಡಿ. ಏ ಮಹೇಶ, ಏನು ಇದು? ಇವ್ರ ಅಜ್ಜಿ ನಮಗೆ ಅಗ್ಯಕ್ ಹೇಳ್ತಿದಾರಲ್ವಾ? ನಾನಂತೂ ಅಗ್ಗಿಯಲ್ಲ ಕಣೋ, ಇಲ್ಲಿ ನಿಧಿ ಇಲ್ಲ ಅಂತ ನಮಗೆ ಗೊತ್ತು. ಮತ್ ಯಾಕೆ ಕಷ್ಟಪಟ್ಟು ಇವಾಗ ತಾನೇ ಚಿಕನ್ ತಿಂದಿದೀವಿ, ಯಾಕೆ ನಾವು ಸುಸ್ತು ಮಾಡ್ಕೋಬೇಕು? ವಾಪಸ್ ಹೋಗಕ್ ಶಕ್ತಿ ಬೇಕಲ್ವಾ? ಹಾಗಾಗಿ ನಾನಂತೂ ಅಗ್ಗಿಯಲ್ಲ ಕಣೋ. ನೀನ್ ಹೇಳೋದು ಸರಿನೇ, ನಾನು ಅಗ್ಗಿಯಲ್ಲ ಕಣೆ. ಮಕ್ಳ ನೋಡ್ರ ಇಲ್ಲಿ, ಇವಾಗ ನೀವು ನಾವು ಎಲ್ಲರೂ ಸೇರ್ಕೊಂಡು ಇಲ್ಲಿ ಮಣ್ಣು ಅಗ್ಗಿಯೋಣ. ಆಮೇಲೆ ಏ ಯಾರಿಗೇನೇ ಸಿಕ್ಲಿ ನನಗೆ ಎಂಬತ್ತು ಪರ್ಸೆಂಟು, ಮಿಕ್ಕಿದ್ದು ನಿಮಗೆ ಸಿಕ್ಕಿದ್ರಲ್ಲಿ ಇಪ್ಪತ್ತು ಪರ್ಸೆಂಟ್ ನಿಮಗೆ, ಆಯ್ತಾ? ಎಕ್ಸಾಂಪಲ್, ನಮ್ಮ ಮಹೇಶಂಗೆ ಆ, ಒಂದು ಹತ್ತು ಕಾಯಿನ್ ಸಿಕ್ಕಿದ್ರೆ ಎಂಟು ಕಾಯಿನ್ ನನಗೆ, ಎರಡು ಕಾಯಿನ್ ಅವನಿಗೆ. ಆಮೇಲೆ ಚುಪ್ಪಿಗೊಂದು ಹತ್ತು ಕಾಯಿನ್ ಸಿಕ್ಕಿದ್ರೆ ಎಂಟು ಕಾಯಿನ್ ನನಗೆ, ಅವಳಿಗೆ ಎರಡು ಕಾಯಿನು. ಹಿಂಗೆ ಪ್ರತಿಯೊಬ್ಬರಿಗೂ ಸಿಕ್ಕಿದ್ರಲ್ಲಿ ಎಂಬತ್ತು ಪರ್ಸೆಂಟ್ ನನಗೆ, ಇಪ್ಪತ್ತು ಪರ್ಸೆಂಟ್ ನಿಮಗೆ, ಆಯ್ತಾ? <laughs> ಸುಬ್ಬಿ ಅಜ್ಜಿ, ಆ, ನಮಗೆ ಇಪ್ಪತ್ತು ಪರ್ಸೆಂಟ್ ಬೇಡ, ಹಂಡ್ರೆಡ್ ಪರ್ಸೆಂಟ್ ನೀವೇ ಇಟ್ಕೊಳ್ಳಿ. ಅಯ್ಯೋ ದೇವ್ರೆ, ಎಂತ ಒಳ್ಳೆ ಹುಡುಗ ನೋಡ್ರೋ ಚುಪ್ಪಿ ಗಿರೀಶ, ನೋಡ್ಬಿಟ್ಟು ಕಲ್ತ್ಕೊಳ್ರೋ ಮಹೇಶುನ. ಹಿರಿಯರಿಗೆ ಏನ್ ಬೆಲೆ ಕೊಡ್ತಾನೆ ನೋಡಿ. ಆ, ಅಷ್ಟು ದುಡ್ಡುನೇ, ಅಷ್ಟು ಕಾಸು, ಅಷ್ಟು ನಿಧಿ ನೀ ನಾನೇ ಇಟ್ಕೊಳ್ಳಿ ಅಂತ ಎಷ್ಟು ಒಳ್ಳೆ ಮನ್ಸಿಂದ ಹೇಳ್ತಿದ್ದಾನೆ ನೋಡ್, ಕಲ್ತ್ಕೊಳ್ಳಿ ಒಳ್ಳೆ ಬುದ್ಧಿಯ. ಆ, ಅದು ಸುಬ್ಬಿ ಅಜ್ಜಿ, ಹಂಡ್ರೆಡ್ ಪರ್ಸೆಂಟ್ ನೀವೇ ನಿಧಿ ಇಟ್ಕೊಳ್ಳಿ. ನಾನು ಮತ್ತೆ ಚಿಂಕಿ ಇಲ್ಲಿ ಅಗ್ಗಿಯಲ್ಲ, ನಮಗ್ ಸುಸ್ತಾಗಿದೆ, ನಮಗ್ ಒಂದು ಪರ್ಸೆಂಟ್ ಕೂಡ ನಿಧಿ ಬೇಡ. ಏನೇನ್ ಸಿಗುತ್ತೆ ಎಲ್ಲ ನೀವೇ ಇಟ್ಕೊಳ್ಳಿ, ನೀವೇ ಇದ್ರ ಕೆಳಗಡೆ ಅದ್ ಎಷ್ಟು ಅಗಿತೀರೋ ಹಾಕೊಳ್ಳಿ. ಹೌದು, ನಾನು ಮತ್ತೆ ಮಹೇಶ ಈ ಗೇಮಿಂದ ಆಚೆ, ನಮ್ಮಿಬ್ರಿಗೂ ನಿಧಿನೂ ಬೇಡ, ಏನು ಬೇಡ. ನೀವು ಚುಪ್ಪಿ ಗಿರೀಶ ಮೂರ್ ಜನನು ಈ ಮರದ ಕೆಳಗಡೆ ಅಗ್ದು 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 ನಿಧಿ ತೆಗೀರಿ. ನಮಗ್ ಒಂದು ಪರ್ಸೆಂಟ್ ಕೂಡ ಬೇಡ, ಎಲ್ಲ ನೀವೇ ಇಟ್ಕೊಳ್ಳಿ. ಅಜ್ಜಿ, ನನಗೂ ಕೂಡ ನಿಧಿ ಬೇಡ ಅಜ್ಜಿ, ನಾನು ಕೂಡ ಅಗ್ಗಿಯಲ್ಲ, ನನಗೆ ಒಂದ್ ರೂಪಾಯಿ ಕೂಡ ಬೇಡ. ನೀನೇ ಕಷ್ಟಪಟ್ಟು ನಿಧಿನ ತೆಗೆದು ನೀನೇ ಎಲ್ಲ ತಗೋ ಅಜ್ಜಿ, ನನಗಂತೂ ಬೇಡ.
ಅಯ್ಯೋ ದೇವ್ರೆ, ನಿಮ್ಗಳ ಬಾಯಿಗಲಯ್ಯ, ನನ್ನ ಜೊತೆಗೆ ನಿಮ್ಗಳನ್ನ ಏನಕ್ರೋ ಕರ್ಕ ಬಂದಿದ್ದು? ಇಲ್ಲಿ ನಿಧಿನ ಅಗ್ಯಕ್ಕೆ ಕರ್ಕ ಬಂದಿದ್ದು. ಇಲ್ಲಿ ಬಂದು ನನಗೆ ಕೈ ಕೊಡ್ತಿದ್ದೀರಾ. ನಿಮ್ಗಳ ಬಾಯಿಗಲಯ್ಯ, ಚಿಕನ್ ಎಲ್ಲ ಕ್ಲೀನ್ ಮಾಡಿ ಬೇಯಿಸ್ಕೊಟ್ಟಿರೋದು ಏನಕ್ಕೆ? ನೀವುಗಳೆಲ್ಲ ಚೆನ್ನಾಗಿ ಶಕ್ತಿ ಬಂದು ನಿಮ್ಗೆಲ್ಲ ಚೆನ್ನಾಗಿ ಅಗಿಲಿ ಅಂತ. ಇವಾಗ ನೋಡಿದ್ರೆ ಇಲ್ಲಿ ಬಂದು ನನಗೆ ಒಂದ್ ಪರ್ಸೆಂಟು ನಿಧಿ ಬೇಡ, ನೀನೇ ತಗ ಅಜ್ಜಿ, ನೀನೇ ಅಕ್ಕ ಅಂತೀರಲ್ಲ, ನಾನು ಇಲ್ಲಿ ಹೆಂಗೋ ಆಗಿರ್ರಿ, ಹೆಂಗಾಗಿಲಿ ಇಲ್ಲಿ ನಾನು ಒಬ್ಳೆಯ? ಅದೆಲ್ಲ ನಮಗ್ ಗೊತ್ತಿಲ್ಲ ಅಜ್ಜಿ, ನನಗೂ ಕೂಡ ಒಂದ್ ರೂಪಾಯಿ ಕೂಡ ಬೇಡ ನನಗೆ. ಇಲ್ಲಿ ಸಿಗೋ ನಿಧಿ ಎಲ್ಲ ನೀನೇ ಇಟ್ಕೋ ಅಜ್ಜಿ, ನಾನು ಕೂಡ ಅಗ್ಯಲ್ಲ, ನಾನು ಇವ್ರಗಳ ಜೊತೆ ಸೈಡಲ್ಲಿ ಕುತ್ಕೊಂಡ್ ನೋಡ್ತೀನಿ. ಅಯ್ಯೋ ದೇವ್ರೆ, ನೀವುಗಳೆಲ್ಲ ಈ ತರ ಕೈ ಕೊಡ್ತಿದ್ದೀರಲ್ರೋ, ನಾನು ಎಲ್ಲಿ ಹೋಗ್ಲಿ ಅಗ್ಗಿಯಕ್ಕೆ? ಒಬ್ಳೆ ಹೆಂಗ್ರೋ ಇಲ್ಲೆಲ್ಲ ಅಗಿಲಿ? ಅಜ್ಜಿ, ಒಂದ್ ಚಿಕನ್ ಲೆಗ್ ಪೀಸ್ ಇಟ್ಕೊಂಡಿದೀಯಲ್ಲ, ಅದನ್ನ ಚೆನ್ನಾಗಿ ತಿನ್ಬಿಡು, ಇನ್ನೂ ಶಕ್ತಿ ಬರುತ್ತೆ. ಒಬ್ಳೆ ಅಗಿ ಕುತ್ಕೊಂಡು ನಾವಂತೂ ಇಲ್ಲಂತೂ ಇರಲ್ಲಪ್ಪ, ನಾವು ಹೊರಡ್ತೀವಿ. ಅಯ್ಯೋ ನಿಮ್ಗಳ ಬಾಯಿಗಲಯ್ಯ, ನಿಧಿ ತೆಗಿಯಕ್ಕೆ ಅಂತ ನನ್ನ ಜೊತೆ ಬಂದ್ಬಿಟ್ಟು ಚೆನ್ನಾಗಿ ಚಿಕನ್ ತಿನ್ಬಿಟ್ಟು ಇವಾಗ ನನಗೆ ಕೈ ಕೊಟ್ಟು ಹೋಗ್ತೀನಿ ಅಂತಿದ್ದೀರಲ್ರೋ, ಇವಾಗ ಇಲ್ಲಿ ಹೆಂಗ್ರೋ ನಾನು ನಿಧಿ ತೆಗಿಲಿ? ಲೇ ಚುಪ್ಪಿ, ತುಂಬಾ ಕತ್ಲೆ ಆಗ್ಬಿಡುತ್ತೆ ಕಣೆ ಲೇಟ್ ಆದ್ರೆ. ನಡೀರಿ ನಾವು ಮನೆಗೆ ಹೋಗೋಣ. ಹೇಗೂ ನಾವು ಟ್ರಕ್ಕಿಂಗ್ ಅಂತ ಬಂದ್ವಿ, ಖುಷಿ ಖುಷಿಯಾಗಿ ಟ್ರಕ್ಕಿಂಗ್ ಮಾಡ್ಕೊಂಡು ಇಡೀ ಕಾಡನ್ನೆಲ್ಲ ನೋಡಿ ಎಂಜಾಯ್ ಮಾಡಿ ಕಾಡ್ ಕೋಳಿ ಕೂಡ ತಿಂದ್ವಿ. ಇವಾಗ ಇಲ್ಲೇನು ಮಾಡಕ್ ಕೆಲ್ಸ ಇಲ್ಲ, ನಾವು ಬೇಗ ಮನೆಗೆ ಹೋಗೋಣ. ನಾನಂತೂ ಮನೆಗೆ ಹೋಗ್ಬೇಕಪ್ಪ. ಇವಾಗ ಹೇಗೂ ಬಂದಿದ್ದಾರಿ ಗೊತ್ತಾಯ್ತು, ನಿಮ್ಮ ಅಜ್ಜಿ ಇಲ್ಲೇ ಮಣ್ಣನ್ನ ಅಗ್ದು ಅಗ್ದು ನಿಧಿ ತೆಗಿಲಿ, ನಾವಂತೂ ಮನೆಗೆ ಹೋಗೋಣ ಬನ್ನಿ. ಸಾರಿ ಅಜ್ಜಿ, ನಾವಂತೂ ಇಲ್ಲಿ ಇರಕ್ಕಾಗಲ್ಲ, ನಾವೀಗ ಇಲ್ಲಿಂದ ವಾಪಸ್ ಹೋಗ್ತೀವಿ. ನೀನೊಬ್ಳೆ ಅದೆಷ್ಟು ನಿ- ನಿಧಿ ಸಿಗುತ್ತೆ ಅದನ್ನೆಲ್ಲ ತಗೊಂಡು ಮನೆಗೆ ವಾಪಸ್ ಬಾ ಅಜ್ಜಿ. ನಾವು ನಾಲ್ಕು ಜನನು ಇವಾಗ ಮನೆಗೆ ಹೋಗ್ತೀವಿ ಅಜ್ಜಿ. ಅಯ್ಯೋ ನಿಮ್ಗಳ ಬಾಯಿಗಳೆಯ, ಯಾಕ್ರೋ ಹಿಂಗ್ ನನಗೆ ಮೋಸ ಮಾಡ್ಬಿಟ್ಟು ಹೋಗ್ತಾ ಇದ್ದೀರಾ? ಈ ಎಲ್ಲಾದ್ರೂ ಕತ್ಲೆ ಆದ್ರೆ ನಾನು ಒಬ್ಳೆ ಹೆಂಗ್ ನಿಧಿ ತೆಗಿಲಿ? ಎಲ್ಲರೂ ಒಟ್ಟಿಗೆ ನಿಧಿ ತೆಗೆದ್ರೆ ಸಿಗುತ್ತೆ ತಾನೇ? ಇಲ್ಲ ಅಜ್ಜಿ, ಅಮ್ಮ ಬೈತಾಳೆ ಕಾಡಿಗೆ ಬಂದಿದೀವಿ ಅಂದ್ರೆ. ನಾನಂತೂ ಹೋಗ್ತೀನಪ್ಪ. ಹೋಗ್ ಬರ್ತೀವಿ ಅಜ್ಜಿ ನಾವು, ನೀವ್ ಇಲ್ಲೇ ಒಬ್ರೇ ಹುಷಾರಾಗಿ ನಿಧಿ ತಕ್ಕೊಂಡ್ ಮನೆಗ್ ಬನ್ನಿ. ಸರಿ ಅಜ್ಜಿ, ನಾವು ಹೋಗ್ ಬರ್ತೀವಿ, ಬಾಯ್. ನೋಡಿದ್ರಲ್ಲ ಫ್ರೆಂಡ್ಸ್, ಇವರೆಲ್ಲ ಕೈ ಕೊಟ್ಟು ಹೋಗ್ಬಿಟ್ರು. ಇವಾಗ ನಾನು ಎಲ್ಲಿ ಅಂತ ನಿಧಿ ಹುಡುಕ್ಲಿ, ಹೆಂಗ್ ಹುಡುಕ್ಲಿ? ದೇವ್ರೇ, ಏನ್ ಮಾಡ್ಲಪ್ಪ ಇವಾಗ? ನೀವೇ ಹೇಳಿ, ನಂಗೆ ಏನಾದ್ರೂ ಉಪಾಯ ಹೇಳಿ. ಈ ಮಕ್ಕಳು ಹಿಂಗ್ ಕೈ ಕೊಟ್ಟು ಹೋಗ್ಬಿಟ್ರಲ್ಲ ನನಗೆ. <laughs> ಸರಿ ಬಿಡಿ, ಹೆಂಗಾರು ಮಾಡಿ ನಿಧಿ ಹುಡುಕ್ತೀನಿ. ನೀವೆಲ್ಲ ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ? ಹಾಗೆ CHUPPI's CARTOONಗೆ ಸಪೋರ್ಟ್ ಮಾಡಿ. Thank you.